ಸುಮಾರು ಆ ಕಂಪ್ನಿ ನಡೆದಾಗಿಂದ ಹದಿನಾರು ವರ್ಷದಲ್ಲಿ E S I P F ಕೊಟ್ಟೇ ಇಲ್ಲ. ಅವರೇನೋ ಒಂದು ಫೋನ್ ಮಾಡಿದ್ದಾರೆ ಅಂತ, ಒಂದು ಸರಿ ಒಂದು ಹೋರಾಟ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ಎಲ್ಲಾರ್ದು ಅಕೌಂಟ್ಗಳನ್ನ ತಗೊಂಡು ಇವಾಗ ಪಿ ಎಫ್ ಐ ಅಕೌಂಟ್ ಅಂದರೆ ಪಿ ಎಫ್ಗೆ ಅಕೌಂಟ್ಸ್ ತಗೊಂಡಿದ್ದಾರೆ, ಇನ್ನೂ ಕೊಟ್ಟಿಲ್ಲ. ಹದಿನಾರು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ. ಅವ್ರೇನಂದ್ರೆ ಈ ಕಂಪ್ನಿಯವ್ರದ್ದು ದುರಹಂಕಾರ ಎಷ್ಟ್ರ ಮಟ್ಟಕ್ಕೆ ಐತಂದ್ರೆ ನೋಡಿ, ಅದೇ ಒಂದ್ಸರಿ ಈ ದುಡ್ಡು ಕಾಸು ನೋಡಿಬಿಡೋರು ಈ ಥರ ಬ ಬಡವ್ರನ್ನ ದುರ ದುರ ಇದಕ್ಕೆ ಅವರ ಅವರನ್ನು ಅನುಕೂಲಕ್ಕೆ ಬಳಸ್ಕೊಳ್ಳೋ ಅಂಥ ಜನ ಯಾವುದೇ ಕಾರಣಕ್ಕೂ ಜನಗಳಿಗೆ ಅನುಕೂಲ ಮಾಡೋದಕ್ಕೆ ಅವ್ರಿಗೆ ಮನ್ಸು ಬರಲ್ಲ. ಹದಿನಾರು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ. ನಮ್ಮ ಹೋರಾಟಗಾರರು ಅಲ್ಲಿ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸಂಘಟನೆ ಮೇಲೆ ಹೋಗಿ ಸ್ಟೇ ತಗೊಂಡ್ಬಂದ್ಬಿಟ್ಟಿದ್ದಾರೆ ಕೋರ್ಟಲ್ಲಿ, ಹೋರಾಟ ಮಾಡಬಾರ್ದು ಅಂತ. ಹಂಗಾಗಿ ನಾವು ಕಾರ್ಮಿಕರ ಒಂದು ಇಲಾಖೆ ಎದುರು ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಪತ್ರಕರ್ತರ ಮಿತ್ರರು ದಯವಿಟ್ಟು ಬಂದು ನಮ್ಗೆ ಸಂದೇಶ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್.
ತಮ್ಮ ಹೆಸರು?
ವಿಷಯ ಏನಂದ್ರೆ, ಇವತ್ತು ಆ, ಪತ್ರಿಕಾ ಸುದ್ದಿಗೋಷ್ಠಿ ಮಾಡುವ ಕಾರಣ ಏನಂದ್ರೆ, ಮಳಖೇಡ್ ಫ್ಯಾಕ್ಟರಿ ರಾಜಶ್ರೀ ಅಲ್ಟ್ರಾಟೆಕ್, ಸೇಡಂ ತಾಲೂಕಿನ ರಾಜಶ್ರೀ ಮ- ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಕಾರ್ಖಾನೆ, ಅಲ್ಲಿ ಸುಮಾರು ವರ್ಷಗಳಿಂದ ತೊಂದರೆ ಆಗ್ತಾನೆ ಇದೆ. ಸಂಬಂಧಪಟ್ಟ ಎಚ್ ಆರ್ ಅವ್ರಿಗೂ ಮನವಿ ಮಾಡಿಕೊಂಡು, ಲೇಬರ್ ಕಮಿಷನರ್ ಆಫೀಸ್ ಅವ್ರಿಗೂ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಸೊ ಹಂಗಾಗಿ ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆ ಎಂ ಸಂದೇಶ್ ಅವರ ನೇತೃತ್ವದಲ್ಲಿ ನಾವು ಇದೇ ಹದಿನೇಳನೇ ತಾರೀಕು ಏನು ನಮ್ಮ ಲೇಬರ್ ಕಮಿಷನರ್ ಆಫೀಸ್ ಅದ, ಅದರ ಎದುರುಗಡೆ ನಾವು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಯಾವುದೇ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಸೊ ಹಂಗಾಗಿ ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರ ಬಗೆಹರಿಸ್ಬೇಕಂತೇಳಿ ನಾವು ಇದೇ ಹದಿನೇಳನೇ ತಾರೀಕು ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಹಂಗಂತ ಹೇಳಕ್ ಇಷ್ಟ.
ಏನು ಬೇಡಿಕೆ ಏನೇನು?
ಬೇಡಿಕೆ ಸರ್, ಅಲ್ಲಿ ಏನದ, ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಕಾಲಿಂಗ್ ಡ್ಯೂಟಿ ರದ್ದಾಗಬೇಕು, ಆಮೇಲೆ ಶಿಫ್ಟ್ ವೈಸ್ ಆಗಬೇಕು. ಅಲ್ಲಿ ಏನು ಕಾನೂನು ಇದ್ರಲಿಂತ ಲೇಬರ್ಗಳಿಗೆ ಏನೇನು ಸ್ಪೆಷಾಲಿಟಿ ಸಿಗ್ಬೇಕು ಕಂಪನಿ ಕಡೆಯಿಂದ, ಎಲ್ಲ ಸ್ಪೆಷಾಲಿಟಿ ಲೇಬರ್ಗಳಿಗೆ ಸಿಗ್ಬೇಕು ಸರ್.
ತಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ಅರ್ಜುನ್ ಅಂತೇಳಿ, ಅಂಬೇಡ್ಕರ್ ಸೇವಾ ಸಮಿತಿ ಯುವ ಘಟಕ ಅಧ್ಯಕ್ಷ.